Hello, hello.
Butterfly, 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 butterfly.
ಹಾಂ, ಹಲೋ, ಹೇಳಿ ಸರ್.
ಯಾರ ಫೋನ್ ಅಂಗಡಿಯಾರಾ?
ಹಾಂ, ಹೌದು ಹೌದು.
ಎಂತ ಮಾಡ್ತಿದ್ರಿ ನೀವು?
ಹಾಂ, ನಾವು ಮೊಬೈಲ್ ಅಂಗಡಿಯಲ್ಲಿ ಒಂದು 10 ಜನರಿಗೆ ಊಟ ಹಾಕ್ತಿದ್ದೀವಿ. ನೀವು ಬಂದು ಊಟ ಮಾಡಿ ಹೋಗ್ಬೋದಲ್ಲ.
ಎಂತ ತಮಾಷೆ ಮಾಡಬೇಡಿ ಮಾರ್ರೆ.
ಸರ್, ಯಾಕೆ ಫೋನ್ ಮಾಡಿರೋದು?
ಇದು ಮೊಬೈಲಿಂದ ಸೌಂಡ್ ಕೇಳುವುದಿಲ್ಲ ಸ್ವಲ್ಪ. ಎಂತ ಇದು, ಶಬ್ದ ಬರುವುದಿಲ್ಲ ಮಾರ್ರೆ.
ಸರ್, ಅದು ಮೋಸ್ಟ್ಲಿ ಮೊಬೈಲ್ ಸ್ಪೀಕರ್ ಹೋಗಿರ್ಬೇಕು, ನೋಡ್ಕೊಳ್ಳಿ ಒಂದು ಸ್ವಲ್ಪ.
ಎಂತ, ಶ್ರೀಕಾಂತ್ ಹೋದ್ನಾ? ಅರೆ ಸರೋಜ, ಈ ಶ್ರೀಕಾಂತ್ ಹೋದ್ನಂತೆ ಮಾರ್ರೆ. ಅವನಿಗೆ ಹೇಳಿದೆ, ನೀರು ಕುಡಿ ಸ್ವಲ್ಪ, ಹಾರ್ಟಲ್ಲಿ ಕಲ್ಲಿದೆ ಅಂತ.
ಹಾಂ ಸರ್, ಮತ್ತೇನಾದರೂ ಪ್ರಾಬ್ಲಮ್ ಇದೆಯಾ?
ಮತ್ತೆ ಇದು ನಂಗೆ ಫೋನ್ ಬರ್ಲಿಕ್ಕಿಲ್ಲ ಮಾರ್ರೆ. ಒಂದು ಒಂದು ತಕ ತಕ ಕುಣಿತದೆ ಮಾರ್ರೆ ಸಾವು.
ಸರ್, ಚೆಕ್ ಮಾಡ್ಕೊಳ್ಳಿ, ವೈಬ್ರೇಷನ್ ಮೋಡ್ ಆನ್ ಇದೆಯಾ ಅಂತ.
ವೀರೇಶನ್ ಕುಣಿಯೋದಲ್ವಾ ಫೋನಾ? ನಿಂಗೆ ಎಂತದ ಮಾರಿ, ಕಿವಿ ಕೇಳುದು? ನಿಂಗೆ ಎಂತ ಎಂತ ಕೆಲಸ ಕೊಟ್ಟಿದ್ದಾರೆ ಅಲ್ಲಿ ಮೊಬೈಲ್ ಅಂಗಡಿಯಲ್ಲಿ?
ಸರ್, ಕಸ್ಟಮರ್ ಬಂದರು, ಫೋನ್ ಇಡ್ತೀರಾ?
ಅಲ್ಲ, ಎಂತ ಕುಷ್ಠರೋಗನ ನಿಂಗೆ? ಯಾವ ನಮ್ಮನೆ ಕಾಯಿಲೆ ಎಲ್ಲ ಉಂಟು ಮಾರ್ರೆ. ಹಾ, ಕಿವಿ ಕೇಳುದಿಲ್ಲ, ಕುಷ್ಠರೋಗ, ಪಾಪ ಮಾರತಿ ಇವ. ಹಾ, ಹಲೋ ಹಲೋ ಹಲೋ, ಇಟ್ನಂತೆ ಮಾರ್, ತಕೋ ಇಲ್ಲಿ.